ಇದಕ್ಕೆ ಹಲವಾರು ವರ್ಷಗಳಿಂದ ಮೈಸೂರಿನ ಹಿತಾಸಕ್ತಿ ಇಟ್ಕೊಂಡು ಒಂದಷ್ಟು ಕೆಲಸಗಳನ್ನು ಮಾಡ್ತಾ ಬರ್ತಾಯಿದ್ದೀವಿ ನಾವು. ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿರುವಂಥದ್ದು ಉದ್ದೇಶ ಇಷ್ಟೇ. ಕರ್ನಾಟಕ ರಾಜ್ಯ ಸರ್ಕಾರ ಮೈಸೂರಿನ ಸಮಗ್ರವಾದಂಥ ಅಭಿವೃದ್ಧಿಗೆ ಒಂದಷ್ಟು ಯೋಜನೆಗಳನ್ನು ರೂಪಿಸಿ ಅದನ್ನು ಅನುಷ್ಠಾನಕ್ಕೆ ತರಬೇಕು, ಜಾರಿಗೆ ತರಬೇಕು ಅಂಥೇಳಿ ನಮ್ಮ ಮೈಸೂರಿನವರೇ ಆದಂಥ ಮಾನ್ಯ ಮುಖ್ಯಮಂತ್ರಿಗಳು ಅದೆಲ್ಲ ಸೇರಿದಾಗೆ ಒಂದು ಹೊಸ ಯೋಜನೆಯನ್ನು ಮೊನ್ನೆ ಜಾರಿ ಮಾಡ್ತೀವಿ ಅಂಥೇಳಿ ಹೇಳಿದ್ದಾರೆ. ಅದು ಗ್ರೇಟರ್ ಮೈಸೂರು ಅಂಥೇಳಿ. ಗ್ರೇಟರ್ ಮೈಸೂರು ಯೋಜನೆ ತಮಗೆಲ್ಲ ಗೊತ್ತಿದೆ. ಸುತ್ತಮುತ್ತ ಇರುವಂಥ ಒಂದಷ್ಟು ಹಳ್ಳಿಗಳನ್ನು ಸೇರಿಸುವಂಥದ್ದು, ಅದನ್ನು ಬೃಹತ್ ಮೈಸೂರು ಮಾಡುವಂಥದ್ದು, ಈ ರೀತಿಯ ಒಂದು ಪ್ರಕ್ರಿಯೆಯಲ್ಲಿ ಚಾಲನೆಯನ್ನು ಕೊಟ್ಟಿದ್ದಾರೆ ಪ್ರಕ್ರಿಯೆಗೆ. ನಾವು ಹಿಂದೆ ಬೆಂಗಳೂರು ಕೂಡ ಇದೇ ರೀತಿಯೇ ಬೃಹತ್ ಬೆಂಗಳೂರು ಇತ್ತು, ಅದನ್ನು ಇನ್ನೂ ದೊಡ್ಡದಾಗಿ ಮಾಡಿ ಐದು ವಿಭಾಗಗಳನ್ನಾಗಿ ಮಾಡಿದ್ರು. ಅದು ಯಾವುದು ಸಮರ್ಪಕವಾಗಿ ಐದು ವರ್ಷವೂ ಕೆಲಸ ಮಾಡಲಿಲ್ಲ. ಅದು ಐದು ವರ್ಷವೂ ಕೆಲಸ ಮಾಡೋಕ್ಕಾಗಲಿಲ್ಲ. ನೂರೆಂಟು ತಕರಾರಾಯಿತು, ಸಾರ್ವಜನಿಕರು ಸಮಸ್ಯೆಗಳ ಒಂದು ಸುಳಿಯಲ್ಲಿ ಸಿಗಾಕೊಂಡ್ರು. ಕೊನೆಗೆ ಅದು ಒಂದು ಲೂಟಿ ಮಾಡುವಂಥ ಒಂದು ಮಾರ್ಗ, ಅಧಿಕಾರಿಗಳಿಗೆ ಲೂಟಿ ಮಾಡುವಂಥ ಮಾರ್ಗ ಅಂತೇಳಿ ಗೊತ್ತಾಯಿತು. ಅದೇ ರೀತಿ ಈ ಗ್ರೇಟರ್ ಮೈಸೂರು ಯೋಜನೆಯೂ ಕೂಡ ಅದರ ಮುಂದುವರೆದ ಭಾಗನೇ ಆಗ್ತಾಯಿದೆ ಇದು. ನಾವು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಕೇಳ್ಕೊಳ್ತಾ ಇರುವಂಥದ್ದು, ಇವರು ಎರಡನೇ ಸಾರಿ ಮುಖ್ಯಮಂತ್ರಿಯಾಗಿ ಮೈಸೂರಿನವರಾಗಿ ಅಧಿಕಾರ ತಗೊಂಡಿರುವಂಥವ್ರು. ಈಗಾಗಲೇ ಎರಡು ವರ್ಷ ಮುಗಿತಾ ಬಂತದು. ಅರವತ್ತೈದು ವಾರ್ಡ್ಗಳು ಮೈಸೂರಿನಲ್ಲಿ ಈಗಾಗಲೇ ಪ್ರಸ್ತುತ ಅರವತ್ತೈದು ವಾರ್ಡ್ ಇದೆ. ಈ ಅರವತ್ತೈದು ವಾರ್ಡ್ಗಳಿಗೆ ಅರವತ್ತೈದು ಜನ ಕಾರ್ಪೊರೇಟರ್ಗಳಿದ್ದರು. ಇದ್ದಾಗ್ಯೂ ಕೂಡ ಸಮರ್ಪಕವಾಗಿ ಮೈಸೂರು ನಗರದ ಹೃದಯ ಭಾಗದಲ್ಲಿರುವಂಥ ವಾರ್ಡ್ಗಳಿಗೆ ಇವರು ಕಾವೇರಿ ನೀರನ್ನ ಸರಬರಾಜು ಮಾಡೋಕ್ಕಾಗಲಿಲ್ಲ, ಉತ್ತಮವಾದನ್ನು ರಸ್ತೆಗಳನ್ನು ಮಾಡೋಕ್ಕಾಗಲಿಲ್ಲ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಒಂದು ಪಾರಂಪರಿಕ ನಗರ ಅಂತೇಳಿ ಘೋಷಣೆ ಆಗಿರುವಂಥದ್ದು, ಪಾರಂಪರಿಕ ನಗರ ಅಂತ ಘೋಷಣೆ ಆಗಿದ್ರೂ ಕೂಡ ಕೂಡ ಪಾರಂಪರಿಕ ಕಟ್ಟಡಗಳಿರುವಂಥದ್ದನ್ನು ಉಳಿಸ್ಕೊಳ್ಳೋ ಅಂಥ ಯೋಗ್ಯತೆಯೂ ಕೂಡ ಜಿಲ್ಲಾಡಳಿತಕ್ಕೆ ಇಲ್ಲದೆ ಹೋಯ್ತು. ಎಲ್ಲಿ ತನಕ ಅಂತ ಹೇಳಿದ್ರೆ ಮೈಸೂರು ಮಹಾನಗರ ಪಾಲಿಕೆ ಛಾವಣಿನೇ ಕುಸಿದು ಬಿದ್ದುಬಿಡ್ತದು.
ಇನ್ನು ಇನ್ನು ಆರ್ಕಾಲಜಿ ಡಿಪಾರ್ಟ್ಮೆಂಟ್ ಮೈ ಮೈಸೂರಿನಲ್ಲಿ ಕಾಲೇಜಿದೆ, ಕಾಲೇಜಿನ ಕಟ್ಟಡನೇ ಕುಸಿತಾ ಇದೆ. ಚಾಮರಾಜ ಡಬಲ್ ರೋಡಲ್ಲಿರುವಂಥ ಕಟ್ಟಡಗಳು, ಶಿವಾಜಿರಾವ್ ರೋಡ್ನಲ್ಲಿರುವಂಥ ಕಾವಾ ಬಿಲ್ಡಿಂಗು, ಜಯಚಾಮರಾಜೇಂದ್ರ ಟೆಕ್ನಿಕಲ್ ಇನ್ಸ್ಟಿಟ್ಯೂಟು, ಇನ್ನು ಆರ್ಚಿವು, ಡಿ ಸಿ ಆಫೀಸು, ಹಳೆ ಡಿ ಸಿ ಆಫೀಸ್ ಅಂತೂ ಈಗ ಪಾಳು ಬಂಗ್ಲೆ ಆಗೋಯ್ತು ಈಗ ಅದು. ಸೊ ಈ ರೀತಿ ಹತ್ತು ಹಲವು ಸಮಸ್ಯೆಗಳಿದ್ದಾಗ್ಯೂ ಕೂಡ ಮೈಸೂರು ಮಹಾನಗರ ಪಾಲಿಕೆಯಲ್ಲಿ ಜನಪ್ರತಿನಿಧಿಗಳು ಇಲ್ಲದೇ ಇರುವಂಥ ಸಂದರ್ಭದಲ್ಲಿ ತಾರಾತೂರಿ ಒಳಗೆ ರಾಜ್ಯದ ಮುಖ್ಯಮಂತ್ರಿಗಳು ಇಬ್ಬರು ಅಪ್ಪ ಮಕ್ಕಳ ಒಂದು ಒತ್ತಾಯಕ್ಕೆ ಕಟ್ಟಿಬಿದ್ದು ಗ್ರೇಟರ್ ಮೈಸೂರು ಅನ್ನುವಂಥ ಈ ಒಂದು ಮೂರ್ಖತನದ ಪರಮಾವಧಿಯ ಯೋಜನೆ ಇದನ್ನು ಜಾರಿಗೆ ಮಾಡೋಕ್ಕೆ ಹೊರಟಿರುವಂಥದ್ದು ನಿಜಕ್ಕೂ ಕೂಡ ಖಂಡನೀಯವಾಗಿದೆ. ಇದು ಎಲ್ಲದಕ್ಕಿಂತ ಹೆಚ್ಚಾಗಿ ಮೈಸೂರು ನಗರದ ಯಾವುದೇ ಮೊಹಲ್ಲಾಗೆ ಹೋಗಿ ನೀವು ಸಮರ್ಪಕವಾದಂಥ ಯು ಜಿ ಡಿ ಸಿಸ್ಟಮ್ ಇಲ್ಲ. ಪ್ರತಿಯೊಂದು ವಾರ್ಡಲ್ಲಿ ಇಡೀ ವಾರ್ಡ್ಗೆ ನಾಲ್ಕೈದು ಜೆಟ್ಟಿಂಗ್ ಮಿಷಿನ್ ಇಟ್ಕೊಂಡಿದ್ದಾರೆ, ಎರಡು ಸೆಸ್ಪೋಲ್ ಇಟ್ಕೊಂಡಿದ್ದಾರೆ. ಅರವತ್ತೈದು ವಾರ್ಡಲ್ಲಿ ಸಮಸ್ಯೆ ಏನಾದ್ರು ಅಂಡರ್ಗ್ರೌಂಡ್ ಡ್ರೈನೇಜ್ ಪ್ರ ಸಮಸ್ಯೆ ಇದೆ ಅಂತೇಳಿ ಕೊಟ್ಟರೆ ಒಂದೊಂದು ವಾರ ಕಾಯಬೇಕು. ಮಳೆ ಬಂದ್ಬಿಟ್ರಂತೂ ಅದ್ರ ಪರಿಸ್ಥಿತಿ ಹಾಳ ಅಧ್ವಾನ ಆಗ್ತಾ ಇದೆ ಅದು. ಇನ್ನು ಅರಮನೆ ಸುತ್ತಮುತ್ತ ಒಳ್ಳೆಯ ರಸ್ತೆಗಳಿಲ್ಲ. ಈ ಅರವತ್ತೈದು ವಾರ್ಡ್ಗಳಲ್ಲಿ ಮೋರಿಗಳ ಸಿಸ್ಟಮ್ ಇಲ್ಲ. ಕಾರ್ಪೊರೇಷನ್ ಸಮಸ್ಯೆನೇ ಹೇಳ್ತಾ ಹೋದರೆ ನಾವು ಉದ್ದುದ್ದದ ಪಟ್ಟಿಗಳಿದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಕಾಂಗ್ರೆಸ್ಸಿನ ಪ್ರ ಕಾಂಗ್ರೆಸ್ ಪ್ರತಿನಿಧಿಸ್ತಾ ಇರುವಂಥ ಇಬ್ಬರು ಶಾಸಕರು ನಗರ ಪಾಲಿಕೆಗೆ ಮೆಂಬರ್ಗಳು, ಅವರುಗಳು ಕೂಡ ಕೌನ್ಸಿಲ್ನಲ್ಲಿ ಸಭೆಯಲ್ಲಿ ಧ್ವನಿಗಳನ್ನ ಎತ್ತಲಿಲ್ಲ ಅವರು. ಸಾವಿರದ ಎಂಟುನೂರನೇ ಇಸ್ವಿ ಅಂದರೆ ಟಿಪ್ಪು ಸತ್ತ ನಂತರ ಮುಮ್ಮಡಿಯವರ ಆಡಳಿತ ಯಾವತ್ತು ಶುರುವಾಯಿತು ಅವತ್ತು ದಿವಾನ್ ಪೂರ್ಣಯ್ಯನವರು ಅವರು ಸೇರಿದಂಗೆ ಎಲ್ಲ ದಿವಾನ್ರುಗಳು ಎಷ್ಟು ಸಮರ್ಪಕವಾದಂಥ ಮೈಸೂರನ್ನು ನಿರ್ಮಾಣ ಮಾಡಿದ್ರು ಅಂದರೆ ಒಂದು ವ್ಯವಸ್ಥಿತವಾದ ವೈಜ್ಞಾನಿಕವಾದಂಥ ಮೈಸೂರು ನಗರವನ್ನು ನಿರ್ ನಿರ್ಮಾಣ ಮಾಡಿದ್ದಾರೆ. ನಮ್ಮ ಯೋಗ್ಯತೆಗೆ ಅದನ್ನು ಸಮರ್ಪಕವಾಗಿ ಬಳಸ್ಕೋತಾ ಇದೀವಿ ಹೊರತು ಅದನ್ನು ವ್ಯವಸ್ಥಿತವಾಗಿ ಸ ಅದು ಆಯಾ ಕಾಲಕ್ಕೆ ನಾವು ಅದನ್ನು ಒಂದು ವ್ಯವಸ್ಥಿತವಾಗಿ ನೋಡ್ಕೋಬೇಕಾದಂಥ ಯೋಗ್ಯತೆಯೂ ಕೂಡ ಮೈಸೂರು ನಗರ ಪಾಲಿಕೆಗೆ ಇಲ್ದಂಗೆ ಆಗ್ಬಿಡ್ತಿದೆ. ಸೊ ಎಲ್ಲದಕ್ಕಿಂತ ಹೆಚ್ಚಾಗಿ ಕಾವೇರಿ ನದಿ ಮತ್ತು ಕರ್ನಾ ಇದು ಕೆ ಆರ್ ಎಸ್ ಡ್ಯಾಮು ಕೇವಲ ಕೆಲವೇ ಕಿಲೋಮೀಟ್ರ್ಗಳ ದೂರದಲ್ಲಿರುವಂಥ ಕೆ ಆರ್ ಎಸ್ ನೀರು ಮೈಸೂರು ನಗರದ ಅರವತ್ತೈದು ವಾರ್ಡ್ಗಳಿಗೆ ಕೊಡೋಕ್ಕಾಗ್ತಾ ಇಲ್ಲ. ನಮ್ಮ ಕಾರ್ಪೊರೇಷನ್ ಯೋಗ್ಯತೆಗೆ ಅರವತ್ತೈದು ವಾರ್ಡ್ ಕೊಡೋಕ್ಕಾಗ್ತಿಲ್ಲ. ಒಂದೊಂದು ವಾರ್ಡ್ಗೆ ಆರ್ ಒ ಕೇಂದ್ರಗಳು, ಸುಪ್ರೀಂ ಕೋರ್ಟ್ ಹೇಳಿದೆ ಆರ್ ಒ ಕೇಂದ್ರಗಳನ್ನು ಮಾಡಬೇಡಿ ಅಂತ, ಅದು ವರದಿ ಬಂದಿದೆ ಆ ನೀರು ಒಳ್ಳೇದೆಲ್ಲ ಕುಡಿಯುವಂಥದ್ದು ಅಂತೇಳಿ. ಇದೆಲ್ಲ ಬಂದಿದ್ದಾಗ್ಯೂ ಕೂಡ ವಾರ್ಡ್ಗೆ ಎರಡೆರಡು ಮೂರು ಮೂರು ಐದು ರೂಪಾಯಿ ಕಾಯಿನ್ ಹಾಕಿ ಕಾವೇರಿ ನೀರು ಸಿಗದೇ ಇರೋದಕ್ಕೆ ಅರಸು ರೋಡು, ದೇವರಾಜ ಅರಸು ರೋಡ್ನ ವಾರ್ಡ್ ವಾರ್ಡ್ ನಂಬರ್ ಇಪ್ಪತ್ತ್ಮೂರು ಈ ಅಕ್ಕಪಕ್ಕದ ವಾರ್ಡ್ಗಳು, ಬೋಟಿ ಬಜಾರು, ಸುಣ್ಣದಕೇರಿ, ಇಲ್ಲಿ ಆರ್ ಒ ಕೇಂದ್ರಗಳಲ್ಲಿ ನೀರು ತಂದು ಕುಡಿಬೇಕಾದಂಥ ದುಸ್ಥಿತಿಗೆ ನಾವು ಬಂದಿದ್ದೀವಿ. ನಾವು ಮಹಾರಾಜರ ಕಾಲದಲ್ಲಿ ಅಳವಡಿಸಿದಂಥ ಪೈಪ್ಲೈನ್, ನೀರಿನ ಪೈಪ್ಲೈನ್ಗಳು ಇವತ್ತಿಗೂ ಕೂಡ ಅದು ದುರಸ್ತಿನೂ ಆಗ್ತಾ ಇಲ್ಲ ಅಥವಾ ಹೊಸ ಲೈನ್ಗಳು ಹಾಕಿಲ್ಲ. ಜೆಸ್ಕೋ ಬಂತು, ಎ ಡಿ ಬಿ ಲೋನ್ಗಳು ತಗೊಂಡ್ರು. ಈ ರೀತಿ ಹಲವಾರು ಹಗರಣಗಳ ಶರಮಾಲೆ ಇದ್ದರೂ ಕೂಡ ಈ ಹೊಸ ಯೋಜನೆಗೆ ಎಲ್ಲರೂ ಮುಂದಾಗ್ತಾ ಇರುವಂಥದ್ದು ಮತ್ತು ಯಾವುದೇ ಶಾಸಕರುಗಳು ಮಾತನಾಡದೇ ಇರುವಂಥದ್ದು ನಿಜಕ್ಕೂ ಕೂಡ ಇದು ಅನುಮಾನಾಸ್ಪದವಾಗಿದೆ. ಮೌನವಾಗಿದ್ದೀರಿ ಅಂತ ಹೇಳಿದ್ರೆ ಅನುಮಾನಂ, ಅದು ಮೌನ ಅಂತ ಹೇಳಿದ್ರೆ ಮೌನಂ ಸಮ್ಮತಿ ಲಕ್ಷಣಂ ಅಂತೇಳಿ. ಈಗ ಇದಕ್ಕೆ ಈ ಯೋಜನೆಗೆ ನೀವೆಲ್ಲ ಸಮ್ಮತಿ ಕೊಟ್ಟಿದ್ದೀರಾ ಅಂತ ಆಗ್ತಾ ಇದೆ ಅದು. ಆಮೇಲೆ ಇನ್ನು ಸುತ್ತಮುತ್ತ ಹಳ್ಳಿಗಳನ್ನು ಸೇರಿಸಿದ್ರೆ ಆ ಹಳ್ಳಿಗಳಲ್ಲೂ ಕೂಡ ಇದೇ ಸಮಸ್ಯೆ ಉದ್ಭವ ಆಗುತ್ತೆ. ಯು ಜಿ ಡಿ ಲೈನ್ಗಳು ಹೊಸ ಹೊಸ ಲೇಔಟ್ಗಳಾಗ್ತಾ ಇದೆ, ಅವ್ರುಗಳು ಮಾಡ್ಕೋತಾ ಇದ್ದಾರೆ. ಆದರೆ ಆ ಹಳ್ಳಿಗಳಿಗೆ ಇವತ್ತು ಯು ಜಿ ಡಿ ಲೈನ್ಗಳು ಮಾಡೋಕ್ಕಾಗಿಲ್ಲ ಕಾರ್ಪೊರೇಷನ್ ಕೈಲಿ, ಅಲ್ಲಿ ಗ್ರಾಮ ಪಂಚಾಯಿತಿ ಅಥವಾ ನಗರಸಭೆ ಕಡೆ ಕಡೆಯಿಂದ. ಇಷ್ಟು ಒಳ್ಳೊಳ್ಳೆ ಯೋಜನೆಗಳು ಕೊಟ್ಟಂಥ ಮಹಾರಾಜರು ಕೊಟ್ಟಂಥ ಯೋಜನೆಗಳನ್ನ ನಾವು ಸರಿಯಾದಂಥದ್ದಕ್ಕೆ ಇಟ್ಕೊಳ್ಳೋಕ್ಕಾಗ್ತಾ ಇಲ್ಲ. ಮುಂದುವರೆದ ಭಾಗ ಅಂತೇಳಿ ಹೇಳಿದ್ರೆ ಇವತ್ತು ಜೆ ಎಲ್ ಬಿ ರಸ್ತೆ ಮತ್ತು ವಿನೋಬ ರಸ್ತೆ, ಈ ರಸ್ತೆಗಳಲ್ಲಿ ಮೇಲ್ಸೇತುವೆ ಮಾಡ್ತೀವಿ ಅಂತೇಳಿ ಈಗಾಗಲೇ ಮಣ್ಣು ಪರೀಕ್ಷೆ ಶುರುವಾಗಿದೆ. ವಿನೋಬ ರಸ್ತೆ ಶುರು ಮಾಡಿದ್ದಾರೆ. ಅದು ಮಣ್ಣು ಪರೀಕ್ಷೆ ಮಾಡ್ತಾ ಇರುವಂಥದ್ದು ನಿಜಕ್ಕೂ ಕೂಡ ಇಲ್ಲಿನ ಅಧಿಕಾರಿಗಳು ಯಾರಿದ್ದಾರೆ ಅವರಿಗೆ ಮೈಸೂರಿನ ವಿಚಾರವೇ ಗೊತ್ತಿಲ್ಲ, ಅಲ್ಲಿ ಮೈಸೂರಿನ ಬಗ್ಗೆ ತಿಳುವಳಿಕೆ ಗೊತ್ತಿಲ್ಲ, ಹಳೆ ಪ್ಲ್ಯಾನ್ಗಳನ್ನು ನೋಡ್ತಾ ಇಲ್ಲ. ಆ ದ ಆ ಎರಡೂ ರಸ್ತೆಗಳಲ್ಲಿ ದೊಡ್ಡ ದೊಡ್ಡ ಗಾತ್ರದ ನೀರಿನ ಪೈಪ್ಗಳಾದ ಹೋಗಿದೆ, ವಾಣಿವಿಲಾಸ ವಾಟರ್ ವರ್ಕ್ಸಿಂದ ಬಂದಿರೋವಂಥದ್ದು. ಈಗಾಗಲೇ ಸಯಾಜಿರಾವ್ ರೋಡ್ನಲ್ಲಿ ನಾವು ನೂರು ಸಾರಿ ಹೇಳಿದ್ದೀವಿ, ನಾವು ಅಲ್ಲಿ ಅಂಡರ್ ಪಾಸ್ ಮಾಡಬೇಡಿ, ಆಗೋದಿಲ್ಲ ಆಗೋದಿಲ್ಲ ಅಂತ ಹೇಳಿದ್ರು. ಅಂಡರ್ ಪಾಸ್ ಮಾಡಿ ಮೂವತ್ತು ವರ್ಷ ಆಯಿತು, ಮೂರು ಜನ ಓಡಾಡಲಿಲ್ಲ ಅದರಲ್ಲಿ. ಅದು ಇನ್ನೂ ಅದು ಒಂಥರ ಅದು ಎರಡು ಮನೆಗಳು ಬಿದ್ದಿರುವಂಥದ್ದು ನಿಜ ಹಾಳು ಗೊಂಬೆ ಥರ ಆಗಿದೆ ಅದು. ಇಂಥದ್ದೆಲ್ಲ ಇದ್ದರೂ ಕೂಡ ಯಾವುದೇ ಯೋಚನೆನ ಚರ್ಚೆ ಮಾಡದೆ ಮೈಸೂರು ಮಹಾನಗರ ಪಾಲಿಕೆ ಅಧಿಕಾರಿಗಳು, ಜಿಲ್ಲಾಡಳಿತ, ಜಿಲ್ಲಾ ಉಸ್ತುವಾರಿ ಸಚಿವರಲ್ಲಿ ನಾನು ಮನವಿ ಮಾಡ್ಕೊಳ್ತೀನಿ, ನಿಮಗೆ ಮೈಸೂರು ಚೆನ್ನಾಗಿ ಗೊತ್ತಿದೆ, ಮೈಸೂರನ್ನ ಗೊತ್ತಿರೋವಂಥವ್ರ ಜೊತೆಯಲ್ಲಿ ಕೂರ್ತು ಚರ್ಚೆ ಮಾಡಿ ಆಮೇಲೆ ಯೋಜನೆಗಳನ್ನು ಜಾರಿಗೆ ತೊಗೊಂಬನ್ನಿ ನೀವು. ಅದೇನು ಗೊತ್ತಿಲ್ಲದೆ ಏಕಾಏಕಿ ಯಾರೋ ಅಧಿಕಾರಿ ಬರ್ತಾನೆ, ಬೆಂಗಳೂರಿನ ಟ್ರಾನ್ಸ್ಫರ್ ಆಗಿ ಬರ್ತಾ ಇದ್ದಾನೆ ಅಥವಾ ಇನ್ನೆಲ್ಲಿಂದನೋ ಟ್ರಾನ್ಸ್ಫರ್ ಆಗಿ ಬರ್ತಾ ಇದ್ದಾನೆ, ಆ ಅಧಿಕಾರಿ ಹೇಳ್ತಾನೆ ಅಂತ ಕುತ್ಕೊಂಡು ನೀವು ನಕ್ಷೆನ ಸಿದ್ಧ ಮಾಡಿಬಿಟ್ರೆ, ಎ ಸಿ ರೂಮಲ್ಲಿ ಕೂತ್ಕೊಂಡು ನಕ್ಷೆ ಸಿದ್ಧ ಮಾಡಿದ್ದೆ ಆದರೆ ಮೈಸೂರಿನ ಜನ ನಿಜಕ್ಕೂ ಕೂಡ ಮೈಸೂರಿನ ಜನತೆ ಸಮಸ್ಯೆಗಳಿಗೆ ಸಿಲುಕ್ತಾರೆ, ಸಮಸ್ಯೆಗಳಿಗೆ ಸಿಲುಕ್ತಾರೆ. ನಾನು ಹೇಳ್ತಾ ಇರೋವಂಥದ್ದು ಜೆ ಎಲ್ ಬಿ ರಸ್ತೆ ಮತ್ತು ಅಥವಾ ಮೈಸೂರು ನಗರದ ಯಾವುದೇ ಭಾಗದಲ್ಲಿ ಮೇಲ್ಸೇತುವೆ, ಕೆಳ ಸೇತುವೆ, ಸುರಂಗ ಇದು ಯಾವುದೂ ಮಾಡೋಕ್ಕಾಗೋದಿಲ್ಲ. ಯಾಕೆ ಮಾಡೋಕ್ಕಾಗೋದಿಲ್ಲ ಅಂದರೆ ಭೂಗತ ಪೈಪ್ಗಳಿದೆ ಅಲ್ಲಿ, ಮತ್ತು ರಸ್ತೆಗಳು ಚಿಕ್ಕದಿದೆ.
ನಾನು ಮೊನ್ನೆ ನೋಡ್ತಾ ಮುಖ್ಯಮಂತ್ರಿಗಳ ಇದರಲ್ಲಿ ಹೇಳಿದೆ, ಸಂಚಾರದ ಒತ್ತಡ ಕಡಿಮೆ ಮಾಡಿ ಪಾರಂಕ ಪಾರಂಪರಿಕ ಕಟ್ಟಡಗಳನ್ನು ಉಳಿಸ್ಕೊಂಡು ಪಾರಂಪರಿಕತೆಯನ್ನು ಉಳಿಸ್ಕೊಳ್ಳಿ ಅಂತೇಳಿ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಹೌದು ಸರಿ, ಭಾಳ ಚೆನ್ನಾಗಿ ಹೇಳಿದ್ದಾರೆ ಅದು. ಆದರೆ ಇವತ್ತು ಪೊಲೀಸ್ ಇಲಾಖೆ ಎಷ್ಟು ನಿಷ್ಕ್ರಿಯವಾಗಿದೆ ಅಂತ ಹೇಳಿದ್ರೆ, ನೀವು ಕೆ ಆರ್ ಸರ್ಕಲ್ನಲ್ಲಿ ಒಂದು ಸಾರಿ ನೀವು ಕೆ ಆರ್ ಸರ್ಕಲ್ ಸುತ್ತಮುತ್ತ ನಿಮ್ಮ ಟೂ ವೀಲರ್ ತೊಗೊಂಡು ಓಡಾಡಿ, ನಿಮ್ಮ ಟೂ ವೀಲರ್ ನಿಲ್ಲಿಸೋದಕ್ಕೆ ಕನಿಷ್ಠ ಮೂರು ಮೂರು ಕಿಲೋಮೀಟ್ರ್ ಸುತ್ತಬೇಕಾಗತ್ತೆ ನೀವು. ಯಾವುದು ದ್ವಿಚಕ್ರ ವಾಹನ ನಿಲ್ಲಿಸೋದಕ್ಕೆ ಎಲ್ಲೆಲ್ಲಿ ಪಾರ್ಕಿಂಗ್ಗಳಿತ್ತು ಮಾರ್ಕೆಟಿನ ಸುತ್ತಮುತ್ತ, ಅದೆಲ್ಲವೂ ಕೂಡ ತಳ್ಳೋ ಗಾಡಿಗಳವರು ಆಪೋಷಣ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಬಹಿರಂಗವಾಗಿ ಮತ್ತು ಪರೋಕ್ಷವಾಗಿ ಪೊಲೀಸ್ನವರು ಈ ಅಕ್ರಮಗಳಿಗೆ, ಈ ತಳ್ಳೋ ಗಾಡಿಗಳನ್ನು ನಿಲ್ಲಿಸೋದಕ್ಕೆ, ಅಲ್ಲಿಂದ ವಸೂಲಿ ಮಾಡೋದಕ್ಕೆ ಇವ್ರುಗಳೇ ಸಹಕಾರವನ್ನು ಕೊಡ್ತಾ ಇದ್ದಾರೆ ಹೊರತು ರಸ್ತೆಗಳ ಆಪೋಷಣ ಆಗಿದೆ. ಈಗಾಗಲೇ ಒಲಿಂಪಿಯಾ ಥಿಯೇಟ್ರ್ ಪಕ್ಕದಲ್ಲಿ ನೀವು ಓಡಾಡಿ ಹನ್ನೊಂದು ಗಂಟೆ ಮೇಲೆ ನೀವು ಓಡಾಡೋದಕ್ಕೆ ಆಗೋದಿಲ್ಲ. ಅದು ರಸ್ತೆನಾ, ಅದು ಗಲ್ಲಿನ, ಫುಟ್ಪಾತ್ಗೋಸ್ಕರ ವ್ಯಾಪಾರಿ ಇವ್ರಿಗೋಸ್ಕರನೇ ಕೊಟ್ಟಿದ್ದೀರಾ ಅಂತ ಗೊತ್ತಾಗ್ತಾ ಇಲ್ಲ. ಕೆ ಆರ್ ಸರ್ಕಲ್ ಸುತ್ತಮುತ್ತ ಫುಟ್ಪಾತ್ನಲ್ಲಿ ರಾಜಾರೋಷವಾಗಿ ಹೊರರಾಜ್ಯದಿಂದ ಬಂದಿರೋ ಅಂಥವ್ರು ಚಪ್ರಗಳನ್ನ ಹಾಕ್ಕೊಂಡು ವ್ಯಾಪಾರ ಮಾಡ್ತಾ ಇದ್ದಾರೆ. ಎಲ್ಲಿಗೆ ಹೋಗ್ತಾ ಇದೆ ಮೈಸೂರಿನ ಹೆರಿಟೇಜ್ ಏನಾಗ್ತಾ ಇದೆ, ಇದು ಕಾಪಾಡಬೇಕಾಗಿರುವಂಥದ್ದು. ಟ್ರಾಫಿಕ್ ಜಾಮ್ ಬಗ್ಗೆ ಮಾತಾಡ್ತಿದ್ದಾರೆ, ಎಲ್ಲಿ ಕಂಡು ಕಂಡು ಕಡೆ ಫುಟ್ಪಾತಲ್ಲಿ ಹೋಟ್ಲುಗಳಾಗ್ತಾ ಇದೆ. ಇಷ್ಟು ಅನಿಷ್ಟ ಪದ್ಧತಿ ಜಾರಿಗೆ ಬರ್ತಾ ಇದೆ. ಅರಮನೆ ಸುತ್ತಮುತ್ತ ನೋಡಿ, ಫುಟ್ಪಾತ್ ಮೇಲೆ ಜನ ಓಡಾಡೋಕ್ಕಾಗ್ತಾ ಇಲ್ಲ. ಸೊ ಇಂಥ ಜ್ವಲಂತ ಸಮಸ್ಯೆಗಳನ್ನ ಇಟ್ಕೊಂಡು ಕೂಡ ಗ್ರೇಟರ್ ಮೈಸೂರು ಅಂತ ದೊಡ್ಡ ಪದಗಳು ದೊಡ್ಡ ದೊಡ್ಡದು ಇರ್ಬೋದು ಅದು ಹೌದು. ಅಭಿವೃದ್ಧಿಗೆ ಬೇಕಾದಂಥ ಕಾರ್ಯಕ್ರಮಗಳು ಮಾಡಬೇಕು ಅಂತ ಹೇಳಿದ್ರೆ ಮೊದಲು ಇರುವಂಥ ಜ್ವಲಂತ ಸಮಸ್ಯೆಗಳನ್ನು ಬಗೆಹರಿಸಬೇಕು. ಅದನ್ನು ಸಮಸ್ಯೆಗಳನ್ನು ಬಗೆಹರಿಸ್ತೇನೆ. ನಾನು ಮತ್ತೊಮ್ಮೆ ನಾನು ನಮ್ಮ ಉಸ್ತುವಾರಿ ಸಚಿವರಲ್ಲಿ ಪ್ಲಸ್ ಮುಖ್ಯಮಂತ್ರಿಗೆ ಮೈಸೂರಿನಲ್ಲಿರೋ ಆದ್ದರಿಂದ ನಾನು ಮತ್ತೆ ಮತ್ತೆ ಮನವಿ ಮಾಡ್ತೀನಿ, ಈ ಯೋಜನೆಯನ್ನು ಕೈ ಬಿಡಿ, ಈ ಯೋಜನೆಗಳನ್ನು ಕೈ ಬಿಟ್ಟು ನೀವು ನಗರ ಪ್ರದಕ್ಷಿಣೆ ಹಾಕಿ ಬನ್ನಿ ಮುಖ್ಯಮಂತ್ರಿಗಳೇ, ನೀವು ಬಂದು ಉಸ್ತುವಾರಿ ಸಚಿವರು ನೀವು ಬಂದು ಒಂದ್ಸರಿ ನೀವು ಅರಮನೆ ಸುತ್ತಮುತ್ತ ಓಡಾಡಿ, ಕೆ ಆರ್ ಸರ್ಕಲ್ ಸುತ್ತಮುತ್ತ ಓಡಾಡಿ, ಚಿಕ್ಕಡಿಯಾರ ಹತ್ರ ಓಡಾಡಿ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ನಾನು ಹೇಳ್ತಾ ಇರೋಂಥ ಮೂವತ್ತು ವರ್ಷದ ಮೇಲಾಯಿತು. ಚಿ ಈಗ ನಮ್ಮ ವಾಣಿವಿಲಾಸ ಮಾರುಕಟ್ಟೆ ಬಿದೋಗಿ ಮೂವತ್ತು ವರ್ಷದ ಮೇಲಾಯಿತು. ಮೂವತ್ತು ವರ್ಷದಿಂದ ಇಲ್ಲಿಂದ ಅಲ್ಲಿ ಅವತ್ತಿಂದ ಇವತ್ತಿನ ತನಕ ಕಾರ್ಪೊರೇಷನ್ ಯೋಗ್ಯತೆಗೆ ಅಲ್ಲಿ ಬಿದ್ದಿರೋಂಥ ಡೆಬ್ರೀಸ್ ತೆಗ್ಸೋಕ್ಕಾಗಿಲ್ಲ. ಹೊಸದು ಕಟ್ಟೋದು ಆಮೇಲೆ ಇರಲಿ, ಡೆಬ್ರೀಸ್ ತೆಗ್ಸಿಲ್ಲ ಅಲ್ಲಿ. ಇನ್ನೂ ಜನ ಡೆಬ್ರೀಸ್ ಮೇಲೆ ಓಡಾಡ್ತಾ ಇದ್ದಾರೆ. ಹೊಸ ಮಾರುಕಟ್ಟೆ ನಿರ್ಮಾಣ ಮಾಡೋಕ್ಕಾಗಿಲ್ಲ. ಇನ್ನು ದೇವರಾಜ ಮಾರುಕಟ್ಟೆ, ದೇವರಾಜ ಮಾರ್ಕೆಟ್ ಒಳಗಡೆ ಯಾರೂ ಕೂಡ ಅಂಗಡಿ ಒಳಗಡೆ ಅಂಗಡಿ ಇಟ್ಕೋತಾ ಇದ್ದಾರೆ, ಎಲ್ಲ ಓಡಾಡೋ ಪಾದಚಾರಿ ರಸ್ತೆಗಳಲ್ಲಿ ಇಟ್ಕೋತಾ ಇದ್ದಾರೆ. ಅಲ್ಲಿ ಅರ ಒಳಗಡೆ ಹೋಗಿ ಒಂದ್ಸರಿ ಹೋಗಿ ನೋಡಿ ಗೊತ್ತಾಗುತ್ತೆ. ಮಾರ್ಕೆಟ್ ಒಳಗಡೆ ಹೋಗಿ ನೋಡಿ, ಹೂವಿನ ಅಂಗಡಿ ಹೂವಿನ ಅಂಗಡಿ ತರಕಾರಿ ಅಂಗಡಿಯವ್ರು ಯಾರಾದರೂ ಆಗಲಿ, ಯಾರೂ ಕೂಡ ಅವು ಕೊಟ್ಟಿರೋ ಅಂಗಡಿಗಳಲ್ಲಿ ಅಥವಾ ಜಗಲಿಗಳ ಮೇಲೆ ವ್ಯಾಪಾರ ಮಾಡ್ತಾ ಇಲ್ಲ. ಎಲ್ಲ ಪ ರಸ್ತೆಗೆ ಇಳಿದು, ಅಂದರೆ ಪಾದಚಾರಿಗಳು ಏನು ಓಡಾಡ್ತಾರೆ ಅಲ್ಲಿಗೆ ಇಟ್ಕೊಂಡು ವ್ಯಾಪಾರ ಮಾಡ್ತಾರೆ. ಜನ ಓಡಾಡೋಕ್ಕಿರುವಂಥದ್ದು ಬರೀ ಎರಡೇ ಅಡಿ.
ಹಬ್ಬ ಹರಿದಿನ ಬಂತು ಅಂತ ಹೇಳಿದ್ರೆ ಹೆಣ್ಮಕ್ಳು ನಾಚಿಕೆ ಇಲ್ಲದೆ ಓಡಾಡಬೇಕು, ಆ ಥರ ಆಗ್ತಾ ಆ ಥರ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಯಾಕೆ ಪೊಲೀಸ್ ಕಮಿಷನರ್ ಗೊತ್ತಾಗ್ತಾ ಇಲ್ವಾ? ಒಬ್ಬರು ಮಹಿಳೆಯಾಗಿ ಅವರು ಗಸ್ತು ಹೊಡಿಯೋಕ್ಕಾಗಲಿಲ್ವಾ ಅವ್ರಿಗೆ?
ಈ ಕ್ಯಾಮರಾ ನೋಡಿ ಸರ್, ಲುಕ್ ಚೇಂಜ್ ಆಗುತ್ತೆ. ಈ ಕ್ಯಾಮರಾ ನೋಡ್ಬೇಕು ಸರ್, ನೀವು ಅಲ್ಲಿ ನೋಡ್ಬಾರ್ದು.
ಅಲ್ಲಿ ನೋಡ್ತಾ ಇಲ್ಲ.
ಅಲ್ಲ, ಅಲ್ಲೇ ನೋಡ್ತಾ ಇರೋದು.
ಹಾಂ, ಅದೇ ಆಯ್ತು ಆಯಿತು. ಸೊ ಈ ರೀತಿ ಅವ್ಯವಸ್ಥೆಗಳಿರುವಂಥ ಮೈಸೂರು ನಗರದಲ್ಲಿ ನಾನು ಮತ್ತೊಮ್ಮೆ ಮನವಿ ಮಾಡ್ತಾ ಇರುವಂಥದ್ದು, ನೀವು ಗ್ರೇಟರ್ ಮೈಸೂರು ಯೋಜನೆಗೆ ಮಾಡುವಂಥದ್ದೇ ಆದರೆ ಮೊದಲು ನೀವು ಅರವತ್ತೈದು ವಾರ್ಡಿನ ಸಮಸ್ಯೆಗಳನ್ನು ನೀವು ಮೊದಲು ಪರಿಹಾರ ಮಾಡಿ. ಎಲ್ಲ
ಸರ್, ಈಗ ಹಿಂಗೆ ಡೆವಲಪ್ಮೆಂಟ್ ವಿರುದ್ಧವಾಗಿ ಮಾತಾಡ್ತಾ ಇದ್ರೆ ಹೇಗೆ ಅಂತ? ಯಾಕಂತಂದ್ರೆ ಮೈಸೂರಿಗೆ ಸಾಕಷ್ಟು ಜನಗಳು ಬರ್ತಾ ಇದಾರೆ. ಹೊರಗಿನಿಂದ ಬಂದು ಪೆನ್ಷನ್ ತಗೊಳ್ಳಿ ಅಂತ ಇದೆ ಮೈಸೂರು. ಹೊರಗಿನಿಂದ, ಬೆಂಗಳೂರು ಸುತ್ತಮುತ್ತ ಊರುಗಳಿಂದ ಮೈಸೂರು ಬಂದು ಸೆಟ್ಲ್ ಆಗ್ತಾ ಇದಾರೆ. ಹಂಗಾಗಿ ಸ್ವಲ್ಪ ಜನ ಜಾಸ್ತಿ ಆಗ್ತಾ ಇದೆ. ಇಂಥ ಒಂದು ಸಂದರ್ಭದಲ್ಲಿ ಮೈಸೂರು ಅಗತ್ಯ ಇರುವಂತ ಡೆವಲಪ್ಮೆಂಟ್ ಬೇಡ ಅಂತ ಹೇಳ್ತಾ ಇದ್ದಾರೆ.
ಅಲ್ಲ, ನಾನು ನಿಮ್ಗೆ ಇಷ್ಟೋ ತನಕ ಹೇಳಿದ್ದು ಅಗತ್ಯ ಇರುವಂಥ ಡೆವಲಪ್ಮೆಂಟೇ.
ಈಗ ಗ್ರೇಟರ್ ಮೈಸೂರು
ಮೈಸೂರಿಗೆ ಜನ ಬರ್ತಾಯಿದ್ರೆ ಅರಮನೆ ನೋಡೋದಕ್ಕೆ ಬರ್ತಾರೆ. ಅರಮನೆ ನೋಡೋಕೆ ಬಂದರೆ ಅರಮನೆಗೆ ಪಾರ್ಕಿಂಗ್ ವ್ಯವಸ್ಥೆ ಬೇಕು. ಪಾರ್ಕಿಂಗ್ ವ್ಯವಸ್ಥೆ ಎಲ್ಲಿ ಬೇಕು ಅಂತ ಅದನ್ನು ಯೋಜನೆ ಮಾಡಬೇಕು.
ಅಲ್ಲ, ಗ್ರೇಟರ್ ಮೈಸೂರು ಬೇಡ.
ಗ್ರೇಟರ್ ಮೈಸೂರು ಯೋಜನೆ ಬೇಕಿಲ್ಲ.
ಸರ್, ಈಗ ಅರ್ಸು ರೋಡಲ್ಲಿ ಸುತ್ತಮುತ್ತ ಪಾರ್ಕಿಂಗ್ ಸಮಸ್ಯೆ ಅಂತ ಅರ್ಸು ರೋಡಲ್ಲಿರೋ ಅಂಗಡಿಗಳ ಮಾಲೀಕರುಗಳೇ ಇಪ್ಪತ್ನಾಲ್ಕು ಗಂಟೆ ನಿಲ್ಸ್ಬಿಡ್ತಾರೆ ಗಾಡಿಗಳನ್ನ.
ಹೌದು.
ಅರ್ಸು ರೋಡಲ್ಲಿ ಪಾರ್ಕಿಂಗ್ ಪಾಯಿಂಟ್ ಮಾಡಿದ್ದಾರೆ. ಗರುಡಮಾರಿ ಭಾಗ ಆಗಿರ್ಬೋದು, ಟೌನ್ ಹಾಲ್ ಆಗಿರ್ಬೋದು, ಅಲ್ಲೂ ನಿಲ್ಸಲ್ಲ ಅವರು. ಅವ್ರು ನಿಲ್ಸ್ಬಿಡ್ತಾರೆ. ಬೇರೆಯವ್ರು ಬರುವಂತ ಪ್ರವಾಸಿಗರಾಗಿರ್ಬೋದು, ಸ್ಥಳೀಯರಿಗಾಗಿರ್ಬೋದು, ಯಾರಿಗೂ ಅವಕಾಶ ಇಲ್ಲ. ಅಲ್ಲಾಗಿರ್ಬೋದು, ಸಂತೆಪೇಟೆಲ್ಲಾಗಿರ್ಬೋದು, ಎಲ್ಲೂ ಕೂಡ ಇಲ್ಲ ಅವಕಾಶ. ಪಾರ್ಕಿಂಗ್ ಪ್ಲೇಸ್ ಮಾಡಿದ್ದಾರೆ ಅವ್ರಿಗೆ, ಅಲ್ಲೂ ಪಾರ್ಕಿಂಗ್ ಮಾಡಲ್ಲ. ಇಲ್ಲೂ ಬಂದು ಪರದಾಡ್ತಾರೆ, ಅಲ್ಲೂ ಬಂದು ಪರದಾಡ್ತಾರೆ. ಜನರಿಗೆ ಅವರೇ ಅಂಗಡಿ ಪರದಾಡಿರ್ತಾರೆ, ಅಂಗಡಿ ಅವ್ರದ್ದೇನೆ.
ಅಲ್ಲ, ಆ ಇದನ್ನೇ ನೋಡಿ, ಪಾರ್ಕಿಂಗ್ಗೆ ಸಂಬಂಧಪಟ್ಟಂತೆ ನಾವು ಸುಮಾರು ಪ ಪತ್ರಿಕಾಗೋಷ್ಠಿಗಳನ್ನು ಇಲ್ಲೇ ಮಾಡಿದ್ದೀವಿ.
ಅಲ್ಲ ಪ್ರೇಮ್ ಅವರೇ, ಗೋಷ್ಠಿ ಎಲ್ಲ ನಿಮ್ಮ ಕೂಗಳತೆ, ನಿಮ್ಮ ಕೂಗಳತೆಲೇನೆ ನೀವು ಕಂಡಂಗೆ ನಿಮ್ಮ ಏರಿಯಾದೊಳಗಡೆ ಒಂದೊಂದು ಅಂಗಡಿ ಮಾಲೀಕರು ನಾಲ್ಕು ನಾಲ್ಕು ಕಾರ್ಗಳನ್ನ ಪಾರ್ಕಿಂಗ್ ಮಾಡ್ತಾರೆ.
ನಾವು ಹೇಳ್ತಾರೆ ಅಲ್ಲ, ಇದನ್ನು ಯಾರು ಮಾಡಬೇಕಿದು? ಅಲ್ಲ, ಅದನ್ನು
ಹೊರಗಡೆಯಿಂದ ಬರೋರು ಬಿಸ್ನೆಸ್ಗೆ ವ್ಯಾಪಾರಕ್ಕೆ ಬರುವಂಥವ್ರು ಎಲ್ಲಿ ಹೋಗಬೇಕು?
ಅಲ್ಲ ಅದಕ್ಕೆ ನಾನು ಹೇಳ್ತಾರಂತೂ ಅದಕ್ಕೆ ಪೊಲೀಸ್ ಆಯುಕ್ತರು ಆ ವರ್ತಕರನ್ನ ಕರಿಬೇಕು. ಯಾವುದು ಒಂದು ಗಂಟೆಗಿಂತ ಹೆಚ್ಚಾಗಿ ನಿಂತ್ಕೊಂಡಿದೆ ಆ ವೆಹಿಕಲ್ಗಳನ್ನ ನಾವು ಅವ್ರ ಹತ್ರ ಮುಂದೆ ಅವ್ರದ್ದು ಹೇಳಿದ್ವಿ, ನಾವು ಅಂಬೇಡ್ಕರ್ ಭವನ ಅಷ್ಟು ದೊಡ್ಡದು ಕಟ್ಟಿದ್ದೀರಿ, ಕೆಳಗಡೆ ಪಾರ್ಕಿಂಗ್ ವ್ಯವಸ್ಥೆನ ನೀವು ಬಳಸಿ, ಅದಕ್ಕೊಂದು ಚಾರ್ಜ್ ಮಾಡಿ, ಅದು ನಿರ್ವಹಣೆಗಾಗುತ್ತೆ ಅಂತೇಳಿ ಕೇಳಿದ್ವಿ. ಟೌನಲ್ಲಲ್ಲಿ ಮಾಡಿದ್ದು ಟೌನಲ್ಲಲ್ಲಿ ಮಾಡಿದ್ದು ನೀರು ತುಂಬ್ಕೋತಾ ಇದೆ, ಯಾರೂ ಹೋಗ್ತಾ ಇಲ್ಲ ಅಲ್ಲಿಗೆ, ಹೋಗೋಕೆ ಬರೋದಕ್ಕೆ ಜಾಗದ ವ್ಯವಸ್ಥೆಗಳಿಲ್ಲ ಅಲ್ಲಿಗೆ. ಬಂದರೆ ಎಲ್ಲಿಂದ ಓಡಾಡಬೇಕು? ಒಲಿಂಪಿಯಾ ಥಿಯೇಟ್ರು ಪಕ್ಕದಲ್ಲಿ ಓಡಾಡಬೇಕು. ಆ ರಸ್ತೆ ಪೂರ್ತಿ ಅಂಗಡಿಗಳು ಹಾಕ್ಕೊಂಡಿರ್ತಾರೆ. ಇಲ್ಲವ್ರು ಯೂ ಟರ್ನ್ ಮಾಡ್ಕೊ ಎಲ್ಲಿಂದ ಬಳಸ್ಕೊಂಬರ್ಬೇಕು? ಅಶೋಕ ರಸ್ತೆ ಬಳಸ್ಕೊಂಬರ್ಬೇಕು. ಈ ಸಮಸ್ಯೆಗಳನ್ನ ಯಾರು ಪರಿಹರಿಸಬೇಕು? ಮೈಸೂರು ನಗರದ ಆಯುಕ್ತರು, ಪೊಲೀಸ್ ಆಯುಕ್ತರು.
ಸಂಘ ಸಂಸ್ಥೆ ಸಂಘ ಸಂಸ್ಥೆಯವರು ಅಧಿಕಾರಿಗಳ ಜೊತೆ ಚರ್ಚೆ ಮಾಡಬೇಕು.
ಅಲ್ಲ, ಅದಕ್ಕೆ ಹೇಳ್ತಾರಂಥದ್ದು ಪೊಲೀಸ್ ಆಯುಕ್ತರು.
ಪತ್ರಿಕಾಗೋಷ್ಠಿ ಮಾಡಿ ಸ್ಟ್ರೈಕ್ ಮಾಡಿದ್ರು ಬರಲಿಲ್ಲ.
ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ, ಶಾಸಕರ ಜೊತೆ, ಕಾರ್ಪೊರೇಟರ್ಗಳ ಜೊತೆ ಕೂತ್ಕೊಂಡು ಚರ್ಚೆ ಮಾಡಿ.
ಅಲ್ಲ ನೋಡಿ, ಈಗ ನಾವು ಅದನ್ನೆಲ್ಲ ಹೇಳು ಬೇಸತ್ತೆ ನಾವು ನಿಮ್ಮ ಮುಂದೆ ಬಂದು ಹೇಳ್ತಾ ಇರೋವಂಥದ್ದು ಇದನ್ನು.
ಅಂದ್ರೆ ಈಗಾಗಲೇ ತಾವು ಹೇಳಿದ್ರ ಸರ್ ಕಾನ್ಫರೆನ್ಸ್
ಈಗ ಒಂದಲ್ಲ ಹತ್ತು ಸಾರಿ ಅಲ್ಲ, ಪ್ರತಿ ದಿವಸ ನಾವು ಪೊಲೀಸ್ ಆಯುಕ್ತರುಗಳಿಗೆ ಈ ಎಲ್ಲ ಸಮಸ್ಯೆಗಳ ಬಗ್ಗೆ ಫೋಟೋ ನಾವು ಕಳಿಸ್ತೀವಿ. ಅಲ್ಲಿನ ಸಬ್ ಇನ್ಸ್ಪೆಕ್ಟರ್ ಕಳಿಸ್ತೀನಿ ನಾನು, ಪ್ರತಿಯೊಂದು ಕಳಿಸ್ತೀನಿ ನಾನು.
ಸರ್, ಈಗ ಗ್ರೇಟರ್ ಮೈಸೂರು ಮತ್ತೆ ಇದಕ್ಕೂ ಏನ್ ಸಂಬಂಧ? ಈಗ
ನೋಡಿ, ಗ್ರೇಟರ್ ಮೈಸೂರು
ಡೆವಲಪ್ಮೆಂಟ್ ಆಗ್ಬೇಕು, ಕೆಲವು ಸಣ್ಣ ಪುಟ್ಟ ಆರೋಪಗಳಿವೆ, ಬಟ್ ಗ್ರೇಟರ್ ಮೈಸೂರು ಏನ್ ಸಂಬಂಧ ಅಂತ?
ಸ ನಿಮಗೆ ನಿಮ್ಮ ಗಮನಕ್ಕೆ ತರ್ತೀನಿ. ನಿಮ್ಮ ಮೈಸೂರನ್ನ ಗೊತ್ತಿದೆಯೋ ಇಲ್ವೋ ನನಗೆ ಗೊತ್ತಿಲ್ಲ, ಆಯಿತಾ? ನಾನು ಹೇಳ್ತಾ ಇರೋಂಥ ಗ್ರೇಟರ್ ಮೈಸೂರು ಮಾಡಬೇಕು ಅಂತೇಳಿ ಹೇಳಿದ್ರೆ ಈಗಾಗಲೇ ನಿಮಗೆ ಫೈನಾನ್ಸ್ ಡಿಪಾರ್ಟ್ಮೆಂಟು ಇಲ್ಲಿ ದುಡ್ಡು ಕಾಸಿನ ಕೊರತೆ ಇದೆ ಬೇಡ ಅಂತೇಳಿ ಈಗ ಹದಿನೈದು ಇಪ್ಪತ್ತು ದಿವಸದ ಮೇಲಾಯಿತು. ಅವ್ರು ಹೇಳಿ ಒಂದು ವಾರಕ್ಕೆ ಇದನ್ನು ಘೋಷಣೆ ಮಾಡಿದ್ದಾರೆ. ಅದನ್ನು ಹೇಳಿ ಒಂದು ವಾರಕ್ಕೆ ಇವರು ಘೋಷಣೆ ಮಾಡಿದ್ದಾರೆ, ಆಯಿತಾ? ಮುಂದುವರೆದು ಹೇಳ್ತೀನಿ, ಮೈಸೂರು ಭಾಳ ವೈಜ್ಞಾನಿಕವಾಗಿದೆ. ವೈಜ್ಞಾನಿಕ ವೈಜ್ಞಾನಿಕವಾಗಿರುವಂಥ ಮೈಸೂರನ್ನು ನೀವು ಹದಗೆಡಿಸ್ಬೇಡಿ. ಈ ಮೈಸೂರು ಅರವತ್ತೈದು ವಾರ್ಡನ್ನು ಬಿಟ್ಟು ಆಚೆಗೆ ಏನಾದರೂ ಅಭಿವೃದ್ಧಿ ಮಾಡಿ, ಉಪನಗರ ಅಂತ ಮಾಡಿ, ಬೇಕಾದ್ ಮಾಡ್ಬೋದು. ನೀವು ಮೈಸೂರಿನಲ್ಲಿ ಕಾವೇರಿ ನೀರು ಕೊಡ್ತಿಲ್ಲ ರೀ, ಕಾವೇರಿ ನೀರು ಕೊಡ್ತಾ ಇಲ್ಲ.
ಇದರಿಂದ ರಿಯಲ್ ಎಸ್ಟೇಟ್ ಮಾಫಿಯಾ ಇದೆ ಅಂತ ಅನ್ಸುತ್ತಾ?
ರಿಯಲ್ ಎಸ್ಟೇಟ್ ಮಾಫಿಯಾನೇ ಇದು. ಒಬ್ಬ ಇಬ್ಬರು ಶಾಸಕರು ಅಪ್ಪ ಮಕ್ಕಳ ಸಲುವಾಗಿ ನೀವು ಮುಖ್ಯಮಂತ್ರಿಗಳು ಅವ್ರ ಒತ್ತಡಕ್ಕೆ ಬಿದ್ದು ನೀವು ಜಿ ಟಿ ದೇವೇಗೌಡರು ಅವರು ಅವ್ರು ಪ್ರತಿನಿಧಿಸ್ತಾ ಇರುವಂಥ ದಟ್ಟಗಳ್ಳಿ ಹೋಗಿ ನೋಡಿ ನೀವು, ಅಂಥ ಸುಂದರವಾದ ನಗರ ಹತ್ತು ಸಾವಿರ ಹದಿನೈದು ಸಾವಿರ ರೂಪಾಯಿ ಸ್ಕ್ವೇರ್ ಫೀಟ್ಗಾಗಿದೆ ಅಲ್ಲಿ.
ಅಪ್ಪ ಮಕ್ಕಳು ಯಾರು?
ಆದರೆ ಪ್ರತಿ ದಿವಸ ಜಟ್ ದಟ್ಟಗಳ್ಳಿ ಒಳಗೆ ಯು ಜಿ ಡಿ ನೀಡಿ ಎಲ್ಲ ರಸ್ತೆಲ್ಲ ಹರಿಯುತ್ತಾ ಇದೆ. ಖಾಲಿ ಸೈಟ್ಗಳೆಲ್ಲ ಕಾಡು ಥರ ಬೆಳ್ಕೊಂಡು ಕೂತಿದೆ.
ಅಲ್ಲಲ್ಲ, ಅವುಗಳ ಬಗ್ಗೆ ಹೇಳ್ತಿರಲ್ಲ, ನಿಮ್ಮ ಏರಿಯಾದಲ್ಲಿ ಮಾದಕ ದ್ರವ್ಯ ವಸ್ತುಗಳು ಮಾರಾಟ ಆಗ್ತಾ ಇದೆ, ಅದಕ್ಕೆ ನೀವುಗಳು ಸಪೋರ್ಟ್ ಮಾಡ್ತಾ ಇದ್ದಾರೆ, ಏನ್ ಹೇಳ್ತೀರಾ ಅದಕ್ಕೆ?
ಅಲ್ಲ ನೋಡಿ, ನಾನು ಹೇಳ್ತೀನಿ ಕೇಳಿ, ಮೈಸೂರನ್ನ ನಾನು ಬರೆದಿದ್ದೀನಿ ಇಲ್ಲಿ, ಅಪರಾಧ ಮುಕ್ತ ನಗರ ಆಗಬೇಕಿದು. ಈಗ ಪ್ರತಿ ದಿವಸ ಫೇಸ್ಬುಕ್ನಲ್ಲಿ ಮೈಸೂರು ನಗರದ ಆಯುಕ್ತರು ಗಸ್ತು ಹೊಡಿತಾ ಇದ್ದೀವಿ ಅಂತ ಆಗ್ತಾ ಇದ್ದಾರೆ. ಭಾಳ ಒಳ್ಳೆಯ ವಿಚಾರ. ಇಂಥ ಗಸ್ತು ಹೊಡಿತಾ ಇರುವಂಥ ಮಂಡಿ ಮೊಹಲ್ಲಾದಲ್ಲಿ ನಿನ್ನೆ ಪುಲಿಕೇಶಿ ರೋಡ್ನಲ್ಲಿ ಒಬ್ಬ ಹುಡುಗನ ರಾಬ್ರಿ ಮಾಡಿದ್ದಾರೆ. ಪುಲಿಕೇಶಿ ರೋಡ್ನಲ್ಲಿ ನಾನು ಹೇಳ್ತೀನಿ, ಅಲ್ಲ ನಾನು ಹೇಳಿದ್ ನಿಮ್ ನಿಮಗೆ ನಾನು ಹೇಳ್ತಾ ಇರೋಂಥ ಅರಸು ರೋಡ್ನಲ್ಲಿ ಗಸ್ತು ಹೊಡಿತಾನೆ ಇಲ್ಲ ಆಯುಕ್ತರು.
ಮಂಡಿ ಮೊಹಲ್ಲಾದಲ್ಲ, ದೇವರಾಜ ಮಾರ್ಕೆಟ್ ಸರೌಂಡಿಂಗ್ ಅಲ್ಲೇ ಮಾರಾಟ ಮಾಡ್ತಾ ಇದ್ದಾರೆ.
ಎಲ್ಲ ಪೋ ಎಲ್ಲ ಸ್ಟೇಷನಲ್ಲೂ ಮಾಡ್ತಾ ಇದ್ದಾರೆ. ದೇವರಾಜ ಪೊಲೀಸ್ ಠಾಣೆಯ ಟ್ರಾಫಿಕ್ಕು ಕ್ರೈಮು ಎಲ್ಲಿ ಅವರು ಗಸ್ತು ಹೊಡಿತಾ ಇದ್ದಾರೆ? ಏನು ಗಸ್ತು ಹೊಡಿತಾ ಇಲ್ಲ ಅವರು. ಟ್ರಾಫಿಕ್ ಪೊಲೀಸ್ನವರು ಒಂದು ಸಾರಿ ಮಫ್ತಿ ಒಳಗೆ ಅವ್ರ ಮನೆಯವ್ರನ್ನ ಜೊತೆಯಲ್ಲಿ ಕರ್ಕೊಂಡು ಸುತ್ತಲಿ ಗೊತ್ತಾಗುತ್ತಲ್ಲಿ. ದೇವರಾಜ ಮಾರ್ಕೆಟ್ ಆರು ಪಾಸ್ ಸುತ್ತ ಸುತ್ತಲಿ
ದಟ್ಟಗಳ್ಳಿ ಏನೋ ಹೇಳ್ತಾ ಇರಿ ಸರ್, ಅದನ್ನ ಹೇಳಿ ಸರ್.
ಸರ್ ಹೇಳಿ. ದಟ್ಟಗಳ್ಳಿ ವಿಚಾರ ನಾನು ಹೇಳ್ತಾ ಇರೋವಂಥದ್ದು ಯಾರು ಜಿ ಟಿ ದೇವೇಗೌಡರು ಪ್ರತಿನಿಧಿಸುವಂಥ ಮೈಸೂರಿನ ಔಟ್ಸ್ಕಟ್ಸಲ್ಲಿ ಇರುವಂಥ ಇದು ಭಾಳ ದೊಡ್ಡ ವಿ ವಿ ಐ ಪಿಗಳಿರುವಂಥ ಏರಿಯಾ ಇದು. ಇಂಥ ಏರಿಯಾದಲ್ಲಿ ಪ್ರತಿ ದಿವಸ ಯು ಜಿ ಡಿ ಸಮಸ್ಯೆ ಇದೆ, ರಸ್ತೆಗಳಿಲ್ಲ, ಕಾಡು ಬೆಳ್ಕೊಂಡು ಕೂತ್ಕೊಂಡಿದೆ. ಇದು ನಾನು ಹೇಳ್ತಾ ಇರೋಂಥದ್ದು. ಇದನ್ನೇ ಮಾಡೋಕ್ಕಾಗ್ತಾ ಇಲ್ಲ ನೀವು. ಜ್ವಲಂತ ಸಮಸ್ಯೆಗಳಿದೆ, ಇದನ್ನು ಪರಿಹರಿಸಿ ಫಸ್ಟು. ಬೇಸಿಕ್ ಥಿಂಗ್ಸ್ ಕೊಡಿ ನೀವು, ಆಮೇಲೆ ಗ್ರೇಟರ್ ಮೈಸೂರಿಗೆ ಯೋಜನೆಗೆ ರೆಡಿ ಮಾಡಿ ನೀವು.
ಸರ್, ಈಗ ಅವ್ರು ಹೇಳ್ತಾರೆ ನಮ್ಗೆ ಅನುದಾನ ಕೊಡ್ತಾ ಇಲ್ಲ, ಸಿಗ್ತಾ ಇಲ್ಲ ನಮ್ಗೆ ಅಂತ ಹೇಳ್ತಾರೆ.
ನಾನು ಆ ಅದನ್ನು ಎಲ್ಲಿ ಕೂಗಬೇಕು? ಅದು ಎಲ್ಲಿ ಕೂಗಿ ಹೇಳ್ಬೇಕು ನೀವು? ಸದನದಲ್ಲಿ ಮಾತಾಡಬೇಕು ನೀವು. ಅದನ್ನು ಸದನದಲ್ಲಿ ಹೇಳಬೇಕು, ಪತ್ರಿಕಾಗೋಷ್ಠಿ ಮಾಡಿ ಹೇಳಿ. ನೀವು ಮುಖ್ಯಮಂತ್ರಿಗಳನ್ನ ಓಲೈಸೋಕ್ಕೋಸ್ಕರ ನೀವು ಚಾಮುಂಡಿ ಬೆಟ್ಟದಲ್ಲಿ ಉದ್ಘಾಟನೆಯಲ್ಲಿ ಹೊಗಳ್ತೀರಿ, ಆಮೇಲೆ ಬಂದು ಇನ್ನೊಂದು ಅರ್ಜಿಯಲ್ಲಿ ಕೊಡ್ತೀರಿ. ಇಬ್ಬಂದಿ ನೀತಿ ಬಿಡಬೇಕು ಅವರು. ಇಬ್ಬಂದಿ ನೀತಿ ಬಿಟ್ಟು ಜನಗಳಿಗೆ ತೊಂದರೆ ಆಗ್ತಾ ಇದೆ ಸ್ವಾಮಿ, ಅನುದಾನ ಕೊಡಿ ಅಂತ ಟೇಬಲ್ ಕುಟ್ಟಿ ಕೇಳಬೇಕು ಇವರು. ಈಗ ಇನ್ನೊಬ್ರು ಇದ್ದಾರೆ, ಅಸಹಾಯಕತೆ ವ್ಯಕ್ತಪಡಿಸ್ತಾರೆ, ನಾನೇನು ಮಾಡಲಿ, ನಾನು ನಾನು ಮೂಡ ವಿಚಾರ ತೆಗೆದಿದ್ದಕ್ಕೆ ನನಗೆ ಅನುದಾನವೇ ಕೊಡ್ತಾ ಇಲ್ಲ ಅಂಥೇಳಿ ಅವರು ಅದು ಆ ನೆಪ ಕೊಡ್ತಾರೆ. ತನ್ವೀರ್ ಸೇಠು ಮಾತಾಡ್ತಾನೇ ಇಲ್ಲ. ನರಸಿಂಹರಾಜ ಕ್ಷೇತ್ರದಲ್ಲಿ, ಇಡೀ ನರಸಿಂಹರಾಜ ಕ್ಷೇತ್ರದಲ್ಲಿ ಯಾವುದೇ ವಾರ್ಡ್ಗೆ ಹೋಗಿ, ನಾನು ನಿಮಗೆ ಈ ಪತ್ರಿಕಾಗೋಷ್ಠಿ ಮಾಡೋಕ್ಕೆ ಮುಂಚೆ ನಾನೇನು ಪ್ರತಿನಿತ್ಯ ನಾನು ಜನಸಾಮಾನ್ಯರ ಮಧ್ಯೆ ಓಡಾಡೋವಂಥವನು, ನನಗೆ ಗೊತ್ತಾಗ್ತಾ ಇದೆ. ನಾನು ಕೂಡ ಜನರ ಸಮಸ್ಯೆಗಳು ಸ್ಪಂದಿಸ್ತೀನಿ. ಯು ಜಿ ಡಿ ಸಮಸ್ಯೆ ಎಷ್ಟಾಗ್ತಾ ಇದೆ, ಗಾಂಧಿನಗರದ ಪ್ರತಿಯೊಂದು ರಸ್ತೆಗಳು ತುಂಬ್ಕೊಂಡು ತುಂಬ್ಕೊಂಡು ಹರಿಯುತ್ತೆ. ಯಾರಿಗೆ ಹೇಳಬೇಕು? ಫೋನ್ ನಂಬರ್ಗಳಿಲ್ಲ ಅಲ್ಲಿ. ಯಾರಿಗೆ ಹೇಳಿ? ಯಾವ ಕಸ ವಿಲೇವಾರಿ ಆಗ್ತಾ ಇಲ್ಲ, ರಾಶಿ ರಾಶಿ ಟನ್ಗಟ್ಟಲೆ ಕಸ ಬೀಳ್ತಾ ಇದೆ. ಕಸದ ಮಾಫಿಯಾ ಕೆಲಸ ಮಾಡ್ತಾ ಇಲ್ಲ. ಬರೀ ಇವ್ರು ಎಲ್ಲೋ ಹೊರಗಡೆ ಮಾಡ್ತೀನಿ ಅಂತ ಹೇಳಿದ್ರೆ ಉಪಯೋಗ ಇಲ್ಲ ಬ್ರದರ್. ಅದಕ್ಕೆ ಅದರಿಂದ ಯಾವುದೇ ಗ್ರೇಟರ್ ಮೈಸೂರು ಅನ್ನೋ ಹೆಸರು ಭಾಳ ಚೆನ್ನಾಗಿ ಕಾಣ್ತಾ ಇದೆ ಅಷ್ಟೇ.
ಸಮಸ್ಯೆ ಏನಾಗೈತೆ ಅಂದ್ರೆ, ಗ್ರೇಟರ್ ಮೈಸೂರು ಆಗೋ ತನಕ ಕಾರ್ಪೊರೇಷನ್ ಎಲೆಕ್ಷನ್ಗಳೇ ನಡೀತಾರೆ, ನನಗೆ ಜನಪ್ರತಿನಿಧಿಗಳಿಲ್ಲ. ಕ್ಷೇತ್ರದಲ್ಲಿ ಯಾರ ಸಮಸ್ಯೆ ಹೇಳ್ಕೋಬೇಕು ಅನ್ನೋದು ಗೊತ್ತಾಗ್ತದೆ ಅಂತ ಪ್ರಶ್ನೆ.
ನೋಡಿ, ಕಾರ್ಪೊರೇ ನಾನು ನಿಮ್ಗೆ ಹೇಳ್ತೀನಿ ನೋಡಿ, ಕಾರ್ಪೊರೇಷನ್ ಲೋ ಈ ಸರ್ಕಾರ ಸ್ಥಳೀಯ ಚುನಾವಣೆಗಳನ್ನ ಬೇಕಂತಲೇ ತಡೆ ಹಿಡಿತಾ ಇದೆ. ಯಾಕೆ ತಡೆ ಹಿಡಿತಾ ಇದೆ ಅಂತ ಹೇಳಿದ್ರೆ, ಈಗ ನೂರು ರೂಪಾಯಿ ಅನುದಾನ ಬಂದರೆ ಇದು ಮೂರೇ ಭಾಗ ಆಗೋದು, ಒಂದು ಅಧಿಕಾರಿ, ಒಂದು ಎಮ್ ಎಲ್ ಎ, ಇನ್ನೊಂದು ಸರ್ಕಾರ ನಡೆಸ್ತಾ ಇರೋರಿಗೆ. ಅರವತ್ತೈದು ಜನ ಬಂದರೆ ಅದು ನಾಲ್ಕು ಭಾಗ ಆಗಬೇಕು ಆಗಬೇಕು ಅರವತ್ತೈದು ಜನ ಬಂದರೆ ನಲ್ವ ನಾಲ್ಕು ಭಾಗ ಆಗಬೇಕು, ಅವನಿಗೊಂದು ಭಾಗ ಕೊಡಬೇಕಲ್ಲ. ಸೊ ಅದರಿಂದ ಏನು ಮಾಡ್ತಾವ್ರೆ, ಇದು ವಿಕೇಂದ್ರೀಕರಣ ಆಗಕ್ಕೆ ಬಿಡ್ತಾ ಇಲ್ಲ. ಯಾವ್ದನ್ನ? ಲಂಚನ, ದುಡ್ಡನ್ನ, ಬರೋ ಆಮ್ದಾನಿನ ವಿಕೇಂದ್ರೀಕರಣ ಆಗಕ್ಕೆ ಬಿಡ್ತಿಲ್ಲ, ಗಂಟು ಗಂಟೆ ತಗೋತಾ ಇದ್ದಾರೆ. ಮಾಡ್ರಿ, ಸ್ಥಳೀಯ ಚುನಾವಣೆ ಮಾಡಿ, ಅದು ಅದು ಪ್ರಜಾಪ್ರಭುತ್ವದವ್ರು ಅದೊಂದು ದಾರಿ ತಾನೇ ಇರುವಂಥದ್ದು, ಸಾಮಾನ್ಯರಿಗೆ ಬೇಕಾಗಿರುವಂಥ ದಾರಿ. ಮಾಜಿ ನಗರ ಪಾಲಿಕಾ ಸದಸ್ಯರುಗಳಿಗೆ ಫೋನ್ ಮಾಡಿದ್ರೆ ಬಹುತೇಕ ನಗರ ಪಾಲಿಕಾ ಸದಸ್ಯರುಗಳು ಸ್ಪಂದಿಸೋದಿಲ್ಲ. ಯಾಕೆ ಸ್ಪಂದಿಸೋದಿಲ್ಲ ಅಂದರೆ, ನನಗೆ ಈ ವಾರ್ಡ್ ಅಕಾಮಿಡೇಟ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ನಾನ್ಯಾಕೆ ಕಸ ತೆಗೆಸ್ಲಿ ಬಿಡು, ಮುಂದೆ ಬಂದವ್ರು ನೋಡ್ಕೊಳ್ತಾರೆ ಅಂತ. ಸೊ ಈ ಇದು ಜ್ವಲಂತ ಸಮಸ್ಯೆಗಳು ಇಲ್ಲಿದೆ. ಇಲ್ಲಿ ಮಹಾರಾಜರು ಮಾಡಿರೋ ಅಂಥದ್ದು ಸರಿ ಇದೆ, ಇದನ್ನು ಸಮರ್ಪಕವಾಗಿ ಬಳಸ್ಕೊಳ್ಳೋಣ, ಇದನ್ನು ಸರಿ ಮಾಡಿ ಅಂತ ಹೇಳ್ತಾ ಇರೋವಂಥದ್ದು ನಾನು ನಾನು
ನಿಮ್ಮದೇ ಏರಿಯಾದಲ್ಲಿ ಇವಾಗ ಲ್ಯಾಂಡ್ಸ್ಟೋನ್ ಕಟ್ಟಡ
ಅದು ಬರೆದಿದ್ದೀನಿ ನೋಡಿ. ಲ್ಯಾನ್ಸ್ಟೋನ್ ಲ್ಯಾನ್ಸ್ಟೋನ್ ಕಟ್ಟಡ ಹತ್ತನೇ ಚಾಮರಾಜ ಒಡೆಯರ್ ಕಾಲದಲ್ಲಿ ಕೇವಲ ಹನ್ನೊಂದು ಹನ್ನೆರಡು ತಿಂಗಳಲ್ಲಿ ಅದು ಕಾಂಪ್ಲೆಕ್ಸ್ ಕಟ್ತಂಥದ್ದು. ಅದು ಲ್ಯಾನ್ಸ್ಟೋನ್ಗೆ ಅರ್ಪಣೆ ಮಾಡೋಕ್ಕೋಸ್ಕರ ಎಲ್ಲಿಂದ ಇಲ್ಲಿಂದ ಯಾವುದೋ ನೀವು ಎಲ್ಲಿಂದ ಜಗನ್ಮೋಹನ ಪ್ಯಾಲೇಸಿಂದ ಹಿಡಿದು ಚಿಕ್ಕ ಗಡಿಯಾರ ತನಕ ಇದ್ದಂಥ ಲ್ಯಾನ್ಸ್ಟೋನ್ ಕಟ್ಟಡ ಅದು. ಅದು ಚಾಮರಾಜ ಒಡೆಯರ್ ಕಾಲದಲ್ಲಿ ಕೃಷ್ಣರಾಜ ಒಡೆಯರ್ ಒಡೆಯರ್ ಅವ್ರು ತೀರೋದ್ಮೇಲೆ ಅದನ್ನು ಕಟ್ ಮಾಡಿದ್ರೆ ಅದಾಯಿತು. ಆ ಕಟ್ಟಡ ಬಿದೋಗಿ ಇಪ್ಪತ್ತು ವರ್ಷ ಆಯಿತು. ನಮ್ಮ ಜನಪ್ರತಿನಿಧಿಗಳಿಗೆ ಅದನ್ನು ಒಡೆದಾಕ್ಬೇಕಾ, ಉಳಿಸ್ಕೋಬೇಕಾ, ಮಾಡಬೇಕಾ? ಕಳ್ಳತನ ಆಗ್ತಾ ಇದೆ ಅಲ್ಲಿ, ವೈಶ್ಯಾವಾಟಿಕೆ ನಡೀತಾ ಇದೆ ಅಲ್ಲಿ.
ಅಲ್ಲ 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 ನೀವು ದೇವರಾಜ ಮಾರ್ಕೆಟ್ ವಿಷಯ ಹೇಳಿದ್ರಿ. ಮಾರ್ಕೆಟ್ ಎರಡು ಮಾಡಕ್ ಹೋದ್ರೆ ವ್ಯಾಪಾರಿಗಳೇ ಅಡ್ಡಿಪಡಿಸ್ತಾ ಇದ್ದಾರೆ.
ಹೌದು, ಅಲ್ಲ ನಾನು ಹೇಳ್ತೀನಿ ನೋಡಿ, ವ್ಯಾಪಾರದ ವ್ಯಾಪಾರಿಗಳದ್ದು ಹೇಳ್ತೀನಿ, ಇದನ್ನು ಅಂಡರ್ಲೈನ್ ಮಾಡ್ಕೊಳ್ಳಿ ಹೇಳ್ತೀನಿ. ಅಲ್ಲಿ ವ್ಯಾಪಾರಕ್ಕೆ ಕೊಟ್ಟಿರುವಂಥದ್ದು ಎಲ್ಲರಿಗೂ ಕೂಡ ನೆಲಬಾಡಿಗೆ ತೊಗೋಬೇಕು, ನೆಲಬಾಡಿಗೆ ತೊಗೊಂಡು ವಸೂಲಿ ಮಾಡಬೇಕು. ಹಿಂದೆ ಸಾರ್ಜೆಂಟ್ಗಳಿದ್ದರು, ಕುದುರೆಯಲ್ಲಿ ಬಂದು ದುಡ್ಡು ವಸೂಲಿ ಮಾಡ್ತಿದ್ರು. ಆಮೇಲೆ ಬಂದರು ಕಾರ್ಪೊರೇಷನ್ ವ್ಯಾಪ್ತಿಗೆ ಬಂತು. ಕಾರ್ಪೊರೇಷನ್ ವ್ಯಾಪ್ತಿಗೆ ಬಂದಾಗ ಅಲ್ಲಿ ಸಾರ್ಜೆಂಟ್ಗಳು ಬಂದು ದುಡ್ಡು ವಸೂಲಿ ಮಾಡ್ತಾಯಿದ್ರು, ಜನಗಳಿಗೆ ಜಾಗ ಮಾಡಿಸ್ಕೊಡ್ತಾಯಿದ್ರು, ತೂಕ ನೋಡ್ತಿದ್ರು, ಅಳತೆ ನೋಡ್ತಿದ್ರು, ಇಂಥವೆಲ್ಲ ಇತ್ತು. ಅದು ಯಾವುದೂ ನಡೀತಾ ಇಲ್ಲ. ವ್ಯಾಪಾರಿಗಳಿಗೆ ಅವ್ರಿಗೆ ಅವ್ರ ಅಪ್ಪನ ಮನೆ ಆಸ್ತಿ ಅಲ್ಲ. ನಮ್ಮ ತಾತ, ನಮ್ಮಪ್ಪ, ನಾನು, ನನ್ನ ಮಗ ಬಂದು ಕುತ್ಕೊಂಡು ವ್ಯಾಪಾರ ಮಾಡೋದಕ್ಕೆ ಅದು ಅವ್ರಿಗೆ ಅದು ಜಾಗ ಬರ್ಕೊಟ್ಟಿಲ್ಲ. ಅದನ್ನ ಹನ್ನೊಂದು ತಿಂಗಳು ಗುತ್ತಿಗೆ ಆದಮೇಲೆ ಖಾಲಿ ಮಾಡಿಸೋದಕ್ಕೆ ಬೇಕಾದಷ್ಟು ದಾರಿಗಳು ಸರ್ಕಾರದಲ್ಲಿದೆ. ಪಾರಂಪರಿಕ ಕಟ್ಟಡದ ಬಗ್ಗೆ ಒಂದು ಲೈನ್ ಹೇಳ್ತೀನಿ ನಾನು ನಿಮಗೆ. ಸಯಾಜಿರಾವ್ ರಸ್ತೆಗೆ ಸಂಬಂಧಪಟ್ಟಂತೆ ಕಟ್ಟಡ ಅಂಥೇಳಿ ಇರುವಂಥದ್ದು ಅಲ್ಲಿ ಮಾತ್ರ ಮಳಿಗೆಗಳು ಏನಿದೆ ಅಲ್ಲಿ ನಿಮಗೆ ಎಪ್ಪತ್ತೈದು ಮಳಿಗೆ ಏನಿದೆ ಅದು ಮಾತ್ರ ಪಾರಂಪರಿಕ ಕಟ್ಟಡ. ನೀವು ಒಳಗಡೆ ಮಾರ್ಕೆಟ್ ಒಳಗೆ ನೋಡಿದ್ರೆ ಎಂಬತ್ತಾರನೇ ಎಸ್ ಪಿ ಒಳಗಡೆ ಒಂದು ಬೆಂಕಿಗೆ ಆಹುತಿಯಾಗಿ ಅರ್ಧ ಮಾರ್ಕೆಟ್ ಸುಟ್ಟೋಯ್ತು. ಅದನ್ನ ರಿನಿವೇಷನ್ ಮಾಡಿದ್ರು. ಇನ್ನು ಮಿಕ್ಕಿದ್ದು ಎಲ್ಲವೂ ಇರೋದು ಶೀಟು, ಕಲ್ನಾರ್ ಶೀಟೊಂದು, ಮಂಗಳೂರು ಹಂಚೊಂದು. ಅದನ್ನು ಹೊಡೆದಾಕಕ್ಕೆ ಯಾವ ಪಾರಂಪರಿಕ ಉಳ್ಕೊಳುತ್ತದು? ಯಾವುದಕ್ಕೂ ಧಕ್ಕೆ ಬರೋದಿಲ್ಲ ಅದು. ಅಲ್ಲೇನು ಒಳಗಡೆ ಪರಂಪರೆ ಅಂತ ಏನೂ ಇಲ್ಲ ಅದರಲ್ಲಿ. ಜಗಲಿ ಇದೆ, ಕಲ್ನಾರ್ ಶೀಟ್ ಇದೆ, ಮಂಗಳೂರು ಹೆಂಚಿದೆ. ಇದನ್ನು ತೆಗೀರಿ, ಕಟ್ಟಡಗಳು ಹಂಗೆ ಉಳಿಸ್ಕೊಳ್ಳಿ. ಬೋಟಿ ಬಜಾರ್ ರಸ್ತೆನ ಅಗಲ ಮಾಡ್ಬೋದು. ಇದಕ್ಕೊಂದು ಡಿ ಪಿ ಆರ್ ತಯಾರು ಮಾಡಿ, ಇದಕ್ಕೊಬ್ಬ ದಕ್ಷ ಅಧಿಕಾರಿ ನೇಮಕ ಮಾಡಿ, ಸಾರ್ವಜನಿಕರ ಅಭಿಪ್ರಾಯ ತಗೊಳ್ಳಿ, ಗ್ರೌಂಡ್ ಫ್ಲೋರ್ ಫಸ್ಟ್ ಫ್ಲೋರ್ ಮಾಡಿ. ಪಾರ್ಕಿಂಗ್ ಸಮಸ್ಯೆ ನೂರಕ್ಕೆ ಸಾವಿರ ಪಾಲು ಎಲ್ಲ ಬ ಬಗೆಹರಿಯುತ್ತಲ್ಲಿ. ಅದನ್ನು ಮಾಡೋ ಇಚ್ಛಾಶಕ್ತಿನೇ ಇಲ್ಲ. ಕಟ್ಟಡಗಳನ್ನ ಹೊಡಿಬೇಕು ಅಂತಲೇ ಏನಿಲ್ಲ, ಅದನ್ನ ಕಟ್ಟಡಗಳ ಹಾಗೆ ಉಳಿಸ್ಕೊಳ್ಳಿ. ಆಮೇಲೆ ಅದೆಲ್ಲದಕ್ಕಿಂತ ಹೆಚ್ಚಾಗಿ ಯಾರು ಒಂದು ವರ್ಷದ ಮೇಲೆ ಅಲ್ಲಿದ್ದಾರೆ ಅವ್ರನ್ನ ತೆಗಿಬೇಕು. ಪ್ರತಿ ವರ್ಷ ಟೆಂಡರ್ ಪ್ರಕ್ರಿಯೆ ಆಗಬೇಕು, ಟೆಂಡರ್ ಕೂಗಬೇಕು. ಟೆಂಡರ್ನಲ್ಲಿ ಯಾರು ಅತಿ ಹೆಚ್ಚು ಬಿಡ್ದಾರ ಇದ್ದಾನೆ ಅವನಿಗೆ ಅಲಾಟ್ ಮಾಡಬೇಕು ಅದನ್ನು. ಮಾರ್ಕೆಟ್ ಆಗ್ಬೋದು, ಸರ್ಕಾರಿ ಕಟ್ಟಡಗಳಿಗೆಲ್ಲ ಇರುವಂಥದ್ದೇ ಅದು. ಕಾನೂನು ಇದೆಯಲ್ಲ, ಆ ಕಾನೂನು ಬಳಸ್ಕೋಬೋದಲ್ಲ ನಗರ ಪಾಲಿಕೆ.
ಈ ಬಗ್ಗೆ ನಿಮ್ಮ ವೇದಿಕೆ ವತಿಯಿಂದ ಏನಾದ್ರು ಪ್ರತಿಭಟನೆ ಏನಾದ್ರು ಹಮ್ಮಿಕೊಳ್ತೀರಾ?
ಪ್ರತಿಭಟನೆ ಹಮ್ಮಿಕೊಳ್ಳೋದಿಲ್ಲ. ಮಾರ್ಕೆಟಿಗೆ ಸಂಬಂಧಪಟ್ಟಂತೆ ನಾವು ನೋಡ್ತೀವಿ, ಇವರು ಸರಿಯಾದಂಥ ಕ್ರಮ ತಗೊಳ್ಳದೇ ಇದ್ದರೆ ನಾವು ಕೋರ್ಟದ ಮೊರೆ ಹೋಗ್ಬೇಕಾಗತ್ತೆ.
ಅಲ್ಲ, ಈ ಗ್ರೇಟರ್ ಮೈಸೂರಿಗೆ ಸಂಬಂಧಪಟ್ಟಂತೆ ಹೇಳಿ ಸರ್, ಏನು ನೆಕ್ಸ್ಟ್ ವಾಟ್ಸ್ the next step ಅಂತ?
ನೋಡಿ, ಗ್ರೇಟರ್ ಮೈಸೂರಿಗೆ ಸಂಬಂಧಪಟ್ಟಂತೆ ಅಥವಾ ಮೇಲ್ಸೇತುವೆ ಕೆಳ ಸೇತುವೆಗಳಿಗೆ ಸಂಬಂಧಪಟ್ಟಂತೆ ನಾವು ಸರ್ಕಾರ ಏನು ಮಾಡುತ್ತೆ ಅಂತ ನೋಡ್ತೀವಿ. ಅದಕ್ಕೆ ನೂರಕ್ಕೆ ಇನ್ನೂರು ಭಾಗ ನಮ್ಮ ವಿರೋಧ ಇದೆ, ವಿರೋಧ ಇದೆ. ಆ ರೀತಿ ಮಾಡಿದ್ದೆ ಮುಂದಕ್ಕೆ ಮಾಡಿದ್ದೆ ಆದರೆ ನಾವು ಆ ನೂರಕ್ಕೆ ಇನ್ನೂರು ಭಾಗ ಕೋರ್ಟ್ಗೆ ಹೋಗೇ ಹೋಗ್ತೀವಿ, ಇದಕ್ಕೆ ತಡೆ ಒಡ್ಡೇ ಹೊಡ್ತೀವಿ. ಇದರ ಅವಶ್ಯಕತೆ ಇಲ್ಲ ಇದು. ಅದು ಅದು ಹ್ಞೂ
ಹದಿನಾರನೇ ತಾರೀಕು ಒಂದು ಅಕ್ಟೋಬರ್ ಹದಿನಾರು
ಏನದು ಅದು ಹೇಳಿದ್ವಲ್ಲ, ವಂದನಾರ್ಪಣೆ ಹೇಳಿ.
ಅಕ್ಟೋಬರ್ ಹದಿನಾರು.
ಇನ್ನೇನಾದ್ರು ಇದೆಯಾ ಸರ್?